Is cancel guys. We are going to stay here for four days. You can see how wonderful the campus is. Infosys ಕ್ಯಾಂಪಸ್ಸಿಗೆ ಬಂದಂಗೆ ಆಗೈತಿ. ಪಾರ್ಕಿಂಗ್ ಐತಿ ನಾವು, ಅಯ್ಯೋ ಅಣ್ಣ ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಫುಲ್ ಕಾಮ್ ರಿಲ್ಯಾಕ್ಸ್ ಅನ್ಸತ್ತಿ. ಏನು ಅರ್ಥ ಆಗೋದು ನನಗೂ. ಏನು ಮಾಡತ್ತೀವ ದೋಸ್ತ? ಹಾಲು ಕೊಡ. ಬಟ್ ನನ್ನ ಪರಿಸ್ಥಿತಿನ ಹಂಗಿತ್ತು, ಫುಲ್ ವರ್ಕ್ ಮಾಡಿ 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 ಫುಲ್ ಬರ್ನೌಟ್ ಆಗಿ ಹೋಗಿತ್ತು. ಸೊ ಸಂತೋಷ್ ಅವ್ರು ನಮ್ಗೆ ಆ್ಯಕ್ಚುಲಿ ಭಾಳ ಹೆಲ್ಪ್ ಮಾಡ್ಯಾರ. ಆ್ಯಕ್ಚುಲಿ ಏನಾಗಿತ್ತಂತಂದ್ರೆ ಕಸದ ತೊಟ್ಟಿ ಸದ್ಯಕ್ಕೆ ತೆಗೆದು.
Welcome back to channel ಮುದ್ದು ವೀಕ್ಷಕರು. ಎಲ್ಲರಿಗೂ ಕುತೂಹಲ ಇತ್ತು ಉಂಗುರ ಸಿಕ್ತೋ ಇಲ್ಲೋ ಅಂತ. ಬರ್ರಿ ಈ ವ್ಲಾಗ್ನ ನೋಡೋಣ ಅಂತ. ನನಗಂತೂ ಇಷ್ಟು ಬೇಜಾರಾಗಿತ್ತಪ್ಪ ಹೇಳ್ತೀನಿ. ಬಟ್ ಅದೇ ಒಂದು ಹೋಪ್ ಎಲ್ಲೋ ಇತ್ತು, ದೇವರು ಸಹಾಯ ಮಾಡ್ತಾನೆ ಅಂತ ಹೇಳಿ. ಬರ್ರಿ ಇವತ್ತಿನ ವ್ಲಾಗ್ ಹೆಂಗಿರ್ತದೆ ನೋಡೋಣ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಒಂದು ವೀಕ್ಷಕರೇ. ನಿನ್ನೆ ಇವೆಂಟ್ ನೋಡಿದ್ರಿ, ಅಷ್ಟು ಸೂಪರ್ ಆಗಿತ್ತು. ಫೈನಲಿ ನಿಮ್ಮ ಅದು ಹೇಳತ್ತಿದ್ದೆ ನನ್ನ ಮೊಬೈಲ್ ತ್ರಾಸ ಕೊಡತ್ತಂತೆ. Somehow I figured it out and ಪಟ ಪಟ ಹೋಗಿ ನೋಡಿದೆ. ನಾನು ಒಂದು ಫೋಲ್ಡ್ರ್ ಮಾಡಿ ಆ ಫೋಲ್ಡ್ರನ್ನ ಡಿಲೀಟ್ ಮಾಡಿದ್ರೂ ಅದು ಡಿಲೀಟ್ ಆಗಿರಲಿಲ್ಲ. ಡಿಲೀಟ್ ಆಗಿತ್ತು ಮೊಬೈಲ್ದಾಗ, ಬಟ್ ಡೇಟಾ ಸಿಕ್ಕಿರಲಿಲ್ಲ. ಸೊ ಹೋಗಿ ಅದನ್ನ ಹುಡುಕಿ ನಾನು ಗದ್ದಲ ಮಾಡಿದೆ. ಯಾರು ಇಂಜಿನಿಯರ್ಸ್ ಗೊತ್ತಾಗ್ತೈತಿ. ಸೊ ಅದನ್ನು ಏನಾಗಿತ್ತಪ್ಪ ಅಂದ್ರೆ ಅದು ಟ್ರ್ಯಾಶ್ ಫೋಲ್ಡರ್, ಟ್ರ್ಯಾಶ್ ಅಲ್ಲ, ಡಾಟ್ ಟ್ರ್ಯಾಶ್ ಅಂತ ಸೇವ್ ಆಗಿತ್ತು. ಸೊ ಹೋಗಿ ತೆಗೆದೆ. ಈಗ ಮಸ್ತ್ ಫಸ್ಟ್ ಕ್ಲಾಸಿಗೆ ವ್ಲಾಗು ಮಾಡ್ಬೋದು. ಬ್ಯಾಕಪ್ ಎಲ್ಲ ನಾನು ಭಯಂಕರ ತ್ರಾಸಾಗತ್ತೆ ಮೊಬೈಲ್ ಸಂಬಂಧ. ಆಲ್ರೈಟ್, ಸೊ ಬರ್ರಿ ಇವತ್ತಿನ ದಿನ ಹೆಂಗಿರ್ತೈತೆ ನೋಡೋಣಂತ. ಸೂಪರ್ ಅಂತೂ ಆಗೋದು ಪಕ್ಕ. ಎಲ್ಲ ಹೊರಗೆ ಹೆಂಗೈತೆ ನೋಡ್ಬೋದು ನೀವು. This is guest house, ಕಾಲೇಜ್ದವ್ರು ಕೊಟ್ಟಿದ್ದು. It's very good. ಓ, ನಮ್ಮ ಕಾರ್ ಇಲ್ಲೇ ಐತ್ಲ, ನಮ್ಮ ಸಫ್ಯಾ ಇಲ್ಲೇ ಅದಾನ, ಸಫಾರಿ. ಸೊ ಮಸ್ತ್ ನಂಗೆ ಈಗ ನಾಷ್ಟ ಮಾಡಿ ಆಮೇಲೆ ಚೆಕ್ಔಟ್ ಮಾಡಬೇಕು, ಏನು ಚೆಕ್ಔಟ್ ಮಾಡಿ ನಾಷ್ಟ ಮಾಡೋಕೆ ಹೋಗ್ಬೇಕು ಗೊತ್ತಾಗೋದು. So overall the location is pretty good. ಯಾರ್ಯಾರು S S I T engineering ಕಾಲೇಜ್ನಾಗ ಓದಿರಿ ಎಲ್ಲರಿಗೂ ಒಂದು ಬಿಗ್ ಹಾಯ್. ಆ್ಯಂಡ್ ಕ್ಯಾಂಪಸ್ ಆಗಲಿ, ನಿಮ್ಮ ಎಚ್ ಒ ಡಿ ಆಗಲಿ, they are really very good. Because ನೋಡಿಕ್ಲೆ ಗೊತ್ತಾಗ್ಬಿಡ್ತೈತಿ ಯಾರು ಹೆಂಗದಾರ ಅಂತೇಳಿ. ಅವ್ರ ಜೊತೆ ಮಾತಾಡೋಕ್ಲೆ ಗೊತ್ತಾಯ್ತು how serious, how ಅಂದ್ರೆ ಇದು ಏನಂತಾರೆ ವರ್ಡ್ಸ್ ನೆನಪು ಬರೋಲ್ಲ ನನಗೆ. ಹುಡುಗರ ಬಗ್ಗೆ ಇಷ್ಟು ಕಾಳಜಿ ಐತೆ ಅವ್ರಿಗೆ ಹೇಳ್ತೀನಿ. ಅಂದರೆ ಹುಡುಗರ್ಗೆ ಒಳ್ಳೇದಾಗಲಿ. ನಾನು ನೋಡೇನಿ ಒಬ್ಬೊಬ್ರು ಸರ್ಗಳು ಹಾಂ ಬರ್ತೇನೆ ಕಲಿಸ್ತೇನೆ ಹಂಗಿಲ್ಲ. He is literally striving hard so that everyone reaches that point. ಹಾಂ, ಈ ಕಾಲೇಜ್ ಹಚ್ಚಿ ಭಾಳ ದೊಡ್ಡ ಚಲೋ ಕೆಲಸ ಮಾಡಿದ್ನಪ್ಪ ಅಂತೇಳಿ. So really hats off to H O D sir. ನಿನ್ನ ರಾತ್ರಿ ಇವೆಂಟ್ ಮುಗಿದ ಮೇಲೂ ಅರೌಂಡ್ ಒನ್ ಅವರ್ ನಾವು ಮಾತಾಡ್ಕೊಂಡು ಕುಂತಿದ್ವಿ. ಒನ್ ಯಾಕೆ ಎರಡು ತಾಸು ಮಾತಾಡ್ಕೊಂಡು ಕೂತಿದ್ವಿ. ಸೊ ಬರ್ರಿ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಸ್ವಲ್ಪ ಹೊತ್ತು Tumakuru, then let's go back towards Belagavi. ಸ್ನೇಹಿತರೆ, ಸೊ ಹಿಂಗೆ ರೆಡಿ ಆಗೀನಿ, ಮಸ್ತ್ ಜಾಕೆಟ್ ಹಾಕೊಂಡು ಹೆಂಗೆ ಕಾಣತ್ತೆ ಹೇಳ್ರಿ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ಚಲೋ, let's go. So ಈ ಸೂಪರ್ ಆದ ಪ್ರಾಪರ್ಟಿಗೆ ಗುಡ್ ಬೈ ಹೇಳೋಣ ಅಂತ. ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ because ಭಾಳ ಹೆಕ್ಟಿಕ್ ಇತ್ತು. But you can see how wonderful the campus is. Infosys ಕ್ಯಾಂಪಸ್ಸಿಗೆ ಬಂದಂಗೆ ಆಗೈತೆ. ಆ್ಯಂಡ್ ಕಾಲೇಜ್ ಅಂತೂ ಸೂಪರ್ ಐತೆ. ನಮ್ಮ ಸಫಾರಿ ಇಲ್ಲೇ ಇದೆ ನೋಡ್ರಿ. ಪಟ ಪಟ ರೆಡಿ ಆಗಿ. ಸೊ ತುಮಕೂರು ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಐತಿ. ನಿನ್ನೆ ಭಾಳ ಪ್ಲೇಸಸ್ ಕೇಳಿದ್ವಿ, ಬಟ್ ಸಮಯದ ಅಭಾವ ಇರೋದ್ರಿಂದ ಎಲ್ಲ ಕವರ್ ಮಾಡಕ್ಕೆ ಬರೋದಿಲ್ಲ. ಅಟ್ಲೀಸ್ಟ್ ಒಂದೆರಡು ಪ್ಲೇಸಲ್ಲಿ ಕವರ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ will be heading towards Belagavi and bye to this wonderful campus and let's go. Is cancel guys, we are going to stay here for four days. That's why we got down from the car. ಅಂತಂದ್ರೆ ತಪ್ಪಾಕತ್ತಿ. ಇಲ್ಲಿಂದ ದೋಸಾ ತಿನ್ನಕ್ಕೆ ಹೊಂಟೇವಿ. It is very near, around one fifty meters. So walk ಮಾಡ್ಕೊಂಡು ಹೋದ್ರ ಆತಂತ ಹೇಳಿ ಹೊಂಟೇವಿ. ಇಷ್ಟು ದೊಡ್ಡ ಪಾರ್ಕಿಂಗ್ ಐತಿ. ನಾವು ಅಯ್ಯೋ ಅಣ್ಣ ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂತಂದ್ರೆ ಅವ್ರ ಪ್ರಾಬ್ಲಮ್ ಅಲ್ಲದ. ನಿನ್ನೆ ನಾವು ಹೋಗಿದ್ದಿಲ್ಲ ಊಟಕ್ಕೆ, ಅಲ್ಲಿ ಪಾರ್ಕಿಂಗೇ ಇರಲಿಲ್ಲ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹುಡ್ಕ್ಯಾಡ ಅಯ್ಯೋ. ದೋಸೆ ಆಫ್ ದಾವಣಗೆರೆ ಅಂತ ನೋಡ್ರಿ. ನಾವಿಲ್ಲೇ ಇದಕ್ಕೆ ಇವೆಂಟಿಗೆ ಬಂದಿದ್ವಿ. ಇವರು ಕಾಲೇಜ್ ಅವರೆಲ್ಲ ನಮ್ಗೆ ರೆಕಮೆಂಡ್ ಮಾಡಿದ್ರು ಬರ್ರಿ ಇಲ್ಲ ಅಂತೇಳಿ. ಸೊ ಅವರಿಬ್ರು ದೋಸೆ ಥರ ಥರ ಮೋಸ್ಟ್ಲಿ ಯಮ್ಮಿ ಇರ್ಬೇಕು. ನೋಡೋಣ, ತಿನ್ನೋಣ ಪಟ್ ಪಟ್. ಬರ್ರಿ, let's see if this dosa stays up to the hype. ಬೆಣ್ಣೆ ತುಪ್ಪ ಅಂತೂ ಹೆವಿ ಬರತೈತಿ. ನಾಳೆ ಉಪವಾಸ ಮಾಡಬೇಕು ಹೋಗಿ ನಾನು. ಹ್ಞೂ ಅಥೆಂಟಿಕ್ ಬೆಣ್ಣೆ ದೋಸೆ, ಮಸಾಲ ಹೆವಿ ಖಾರ ಐತಿ.
ನಮ್ಮ ಕಡೆ ಪುಡಿ ಹಾಕ್ತಾರೆ.
ಹ್ಞೂ ಐಶ್ವರ್ಯ ಹೇಳಿದ್ ನಮ್ಗೆ, ತುಮಕೂರ್ಗೆ ಹೋಗಿರಿ, ಅಥೆಂಟಿಕ್ ಇಡ್ಲಿ ತುಮಕೂರು ತಟ್ಟೆ ಇಡ್ಲಿ ತಿಂದು ಬರ್ರಿ ಅಂತ. ತಿನ್ಲಿಲ್ಲ ಅಂದ್ರೆ ಹೆಂಗೆ? ಸೊ ತೊಗೊಂಡೇವೆ ವಿತ್ ಕಾಫಿ. ಕೆಳಗೆ ಹೋದಂಗೆ ಹೋದಂಗೆ ಕಾಫಿ ಕುಡಿಬೇಕು. ಕೆಳಗಂದ್ರೆ ಸೌತಿಗೆ ಹೋದಂಗೆ ಹೋದಂಗೆ Bengaluru, Tumakuru, ರೋಡ್ಸ್ ಆಫ್ ತುಮಕೂರು. ಇಲ್ಲಿಂದ ಬಂದಿದ್ವಲ್ಲ ನೀನು, ಇಲ್ಲಿಂದ ಬಂದು ಹಿಂಗೆ ಒಳಗೆ ಹೋಗಿದ್ವಿ. ರೈಟ್, ಸೊ ಇದ್ದ ಗೆಸ್ಟ್ ಹೌಸ್ನಾಗ ಇದ್ವಿ ನೋಡ್ರಿ. ಭಾರಿ ಪ್ರಿಟಿ ಇದ್ದು ಗೆಸ್ಟ್ ಹೌಸ್ ಇದು. ಆ್ಯಂಡ್ let's go. ಎಲ್ಲಿ ಹೊಂಟೇವ್ರಿ ಸೂರಜಿಗೆ? ಮಂದಾಯನಗಿರಿ, ಮಂದಾಯನಗಿರಿಗೆ ಹೊಂಟೇವಿ. So is it worth it ಹೇಳಿ ಹೋಗಕ್ಕೆ? ಆಲ್ ರೈಟ್ ಸ್ನೇಹಿತರೆ, ನೋಡ್ರಿ ಇಲ್ಲಿ ನಮೂನಿ ಹುಡುಗರು ಬಂದಾರ. ಎಲ್ಲ ಬೆಂಗಳೂರದವ್ರು, ತುಮಕೂರ್ದವ್ರು ಅವರು, ಯಾರಂತ ಗೊತ್ತಾಗಬೇಕು. ಗಾಡಿ ಬಿಡಾಕ್ ರೆಡಿ ಇಲ್ಲಲ್ಲ ಇವ್ರು. ಏನಂದ್ರೆ ನೋಡ್ರಿ, ಮಂದಾರಗಿರಿ ಬೆಟ್ಟಕ್ಕೆ ಬಂದೇವಿ. ಇಲ್ಲಿ ತುಮಕೂರು ಸುತ್ತಲೂ ಎಲ್ಲ ಬೆಟ್ಟಗಳು ಅದಾವ. ಆ್ಯಂಡ್ ಅಲ್ಲಿ ನವಿಲದ್ದೊಂದು ಇದು ಮಾಡ್ಯಾರ, ಅಲ್ಲಿ ಹೋಗೋಣ ಅಂತ. ಅಲ್ಲಿ ಭಾರಿ ಚಂದ ಐತು.
Welcome to Mandaragiri. Right, so ಚೆನ್ನಾಗೈತೆ ಅಷ್ಟ. ಹಾಂ ನೋಡ್ಲಾ, ಈಗಿನ ಫೋನ್ನಾಗ ಚಲೋ ಕ್ಯಾಮ್ರಾ ಬರ್ತಾವ. Good place to hang out. ನಂಗೆ ಯಾಕೋ ಇಲ್ಲಿ ಒಂದು ಸ್ವಲ್ಪ ಪೀಸ್ಫುಲ್ ಅನ್ಸತ್ತಿ. ಒಂದು ಹತ್ತು ನಿಮಿಷ ಕೂತು ಒಂದು ಮೆಡಿಟೇಟ್ ಮಾಡ್ತೀನಿ ಇಲ್ಲೇ. ಆ್ಯಂಡ್ ಅಲ್ಲಿ ಮೇನ್ ಸ್ಪಾಟ್ನಾಗ ಫೋಟೋ ತಕ್ಕೊಳ್ಳೋಣ ಅಂತ. Let's go back. Nice, ಚಲೋ ಐತಿ ಇಲ್ಲೆಲ್ಲ ಬೆಟ್ಟಗಳದ, ಹೌದಿಲ್ಲ? ನೋಡ್ರಲ್ಲ ಸೀನರಿ ಎಲ್ಲ ಆ ಕಡೆ ಈ ಕಡೆ. ಈಗೂ ಚಲೋ ಐತಿ, ಮಾಡೈತ್ಲ. ಬಿಸಿಲಿದ್ರೆ ತ್ರಾಸ ಆಕಿತ್ತ. ಈಗ ಅಲ್ಲಿ ಹೋಗೋಣ ಅಂತ. ಮೋಸ್ಟ್ಲಿ ನನಗೆ ವರ್ಕ್ ಮಾಡಿ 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 ಏನು ಗೊತ್ತಿಲ್ಲ ರೀ, ಒಂದು ಪ್ಲೇಸಿಗೆ ಇಲ್ಲಿ ಬಂದೇವಲ್ಲ, ಇಲ್ಲಿ ಫುಲ್ ಕಾಮ್ ರಿಲ್ಯಾಕ್ಸ್ ಅನ್ಸತ್ತಿ. ಏನು ಅರ್ಥ ಆವತ್ತು ನನಗೂ. ನೋಡ್ರಿ ಸೂಪರ್ ಐತ್ಲ, very nice.
A few moments later.
So finally ಹೋಗ್ತಾ ಇದೀವಿ. ಏನೋ ಪೀಸ್ಫುಲ್ ಅನಿಸ್ತೀವಿ ಯಾಕೆ ಯಾಕೆ ಗೊತ್ತಿಲ್ಲ. ಈ ಕಡೆ ಐತೆ ನೋಡ್ರಿ, ಅಮೇಝಿಂಗ್ ಬ್ರೋ, ಅಮೇಝಿಂಗ್. ಸ್ನೇಹಿತರೆ, ಸಚ್ ನೈಸ್ ವ್ಯೂ. ಮಳೆಗಾಲದಾಗ ಭಾರಿ ಅನ್ಸಿರ್ಬೇಕಿಲ್ಲ. ಇದು ಫೋಟೋನ ನೋಡಿದಿಲ್ಲ ಈ ವ್ಯೂ, ಅದಕ್ಕೆ ಬಂದಿನ. ಸೊ ಫೈನಲಿ ಗುಡ್ಡ ಹತ್ತಿ ಬಂದೇವಿ, ನರಸಿಂಹಸ್ವಾಮಿ ಟೆಂಪಲ್. ಬಂದು ಆಶೀರ್ವಾದ ತಗೋ, ಯಾಕಂದ್ರೆ ಎಲ್ಲ ಒಳ್ಳೇದಾಗ ದೇವ್ರು ಒಳ್ಳೇದು ಮಾಡತ್ತಾನ. ಟ್ರೆಕ್ಕಿಂಗ್ ಇದ್ದಂಗೆ ಐತಿ, ಬಟ್ ಸ್ಟೆಪ್ಸ್ ಇದ್ದದಕ್ಕೆ ಏನು ಅನ್ಸಿಲ್ಲ. ಸ್ಟೆಪ್ಸ್ ಇಲ್ಲ ಅಂದ್ರೆ ತ್ರಾಸ. ಫೈನಲಿ ತುಮಕೂರದ ಪಯಣ ಮುಗ್ಯಾಕ ಬಂತ. ಇಲ್ಲೂ ನೋಡ್ಬೋದು ಎಷ್ಟು ಚಂದ ಐತೆ ಎಲ್ಲ ಕಡೆ. ಡ್ಯಾನ್ಸಿಂಗ್ ಕ್ಯಾಕ್ಟಸ್ ಐತಿ ಇಲ್ಲಿ. ಸೊ ಫೈನಲಿ ಬಾಯ್. ನಮ್ಮ ಗಾಡಿ ಅಲ್ಲೆಲ್ಲೋ ಇಟ್ಟೇವಿ ಕೆಳಗಡೆ, ಕೆಳಗೆ ಇಳ್ಕೋತ ಹೋಗ್ಬೇಕೀಗ. ಚೆನ್ನಾಗಿತ್ತು ರೀ ಓವರ್ ಆಲ್. ಸ್ವಲ್ಪ ಚೇಂಜ್ ಬೇಕಾಗಿತ್ತು ನನಗೆ ಭಾಳ. ನಿಮ್ಗೆ ಹತ್ತು ಹತ್ತು ಸಲ ಹೇಳಿ ನಾ ವಿಡಿಯೋ ನಂಗೆ ಮೋಸ್ಟ್ಲಿ, ಬಟ್ ನನ್ನ ಪರಿಸ್ಥಿತಿನ ಹಂಗಿತ್ತು. ಫುಲ್ ವರ್ಕ್ ಮಾಡಿ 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 ಫುಲ್ ಬರ್ನೌಟ್ ಆಗಿ ಹೋಗಿದ್ದು. ಪನ್ನೀರ್ ಸೋಡಾ
ಹ್ಞೂ ಸರ್.
ಬೇಡ, ನಾವು ಪನ್ನೀರ್ ಸೋಡಾ ಬೇಡ. ಮತ್ತೆ ಯಾವುದೇ ಜಿಂಜರ್
ಹಾಂ ಸರ್, ಓಕೆ. ಲೆಮೆನ್ನು, ಆರೆಂಜ್.
ಇದು ಕೊಡ್ರಿ ನೋಡೋಣ.
ಹಾಂ ಸರ್.
ನಿಮ್ಗೆ ಯಾವ್ದು ಬೇಕು ರೀ?
ಎಲ್ಲ ಕೆಳಗೆ ಚೆಲ್ಲಿದ್ರಲ್ಲ ಮತ್ತೆ.
ಇಲ್ಲ ಇಲ್ಲ ಸರ್, ಅದು ಅಷ್ಟೇ ಬರುತ್ತೆ.
ಇವ ಅವ್ರಿಗೂ ಕೊಡ್ರಿ.
A few moments later.
ಇನ್ನೂ ಐದು ಆರು ತಾಸು ಡ್ರೈವ್ ಮಾಡ್ಬೇಕ್ರಿ. ಕೆಟ್ಟ ಬೋರ್ ಆಗತ್ತೆ. ಬೋರ್ ಅನ್ನೋದಕ್ಕಿಂತ ನಿದ್ದೆ ಬರತ್ತ ಅನಾಹುತ. I wish ಯಾರ ಡ್ರೈವ್ ಮಾಡೋರು ಇದ್ರೆ ಒಂದು ತಾಸು ಮಕ್ಕೊಂಡು ಹೇಳ್ತೀನಿ. ಕಲೀರಿ ಒಂದು ಸ್ವಲ್ಪ ಲಗುನ. ಡ್ರೈವಿಂಗ್ ಮೋಟರ್ ಸ್ಕೂಲ್ ಸ್ಕೂಲ್ ಐತೆ ನೋಡಲ್ಲಿ.
ಸೊ ಒಂದು ಟೀ ಬ್ರೇಕ್ ತೊಗೊಳತ್ತೀವಿ. ನಾ ಅಂತೂ ಫಾಸ್ಟ್ ಹೊಡೆದು ಬಿಟ್ಟೆ ರೀ, ರೋಡ್ ಸರಿ ಸಿಗುವಲ್ತ. ಆರಾಮ್ ಹಂಡ್ರೆಡ್ ಕ್ರೂಸ್ ಕಂಟ್ರೋಲ್ ಹಚ್ಚಿ ಇಟ್ಬಿಟ್ಟೇನೆ. ಆ್ಯಂಡ್ ಇನ್ನೂ ನಾಲ್ಕೈದು ತಾಸು ಬೇಕು ಬೆಳಗಾವ್ ಮುಟ್ಟಕ್ಕೆ. ಹೇ ಮಸಕ್ಕಲಿ ಮಟಕ್ಕಲಿ ಮಟಕ್ಕಲಿ ಮಸಕ್ಕಲಿ ಮಸಕ್ಕಲಿ ಮಟಕ್ಕಲಿ ಮಟಕ್ಕಲಿ. ಸ್ನೇಹಿತರೆ, ಸೊ ಬಿಗ್ ಮಿಶ್ರಾಗ್ ಬಂದೇವು ಇಲ್ಲೇ. ಮೊನ್ನೆರ ಬಂದಾಗ ಇದ್ದಿದ್ದಿಲ್ಲ, ಈಗ ಹಾಕ್ಯಾರ ನೋಡ್ರಿ ಅದು. ಮಧು ನೀವ ಏನ್ರಿ? ನೀವ? ಅದೇ ನಂದು ರಿಂಗ್ ಕಳೆದಿತ್ತ ಅದು ಸಂತೋಷ, ಆಮೇಲೆ ನಾಗರಾಜ್ ಅವ್ರು. Thank you. ನಾನು ಏನೋ ಸ್ಟ್ರಾಂಗ್ ಫೀಲಿಂಗ್ ಇದು ಸಿಗ್ತದ ಅಂತ ಹೇಳಿ, ಬಟ್ ಹುಡುಕಿ ಕೊಡ್ಸಿದ್ ನೀವು. Thank you so much.
ಮತ್ತೆ ಬೆಳಗ್ಗೆನೂ ಬಂದು ಎಲ್ಲ ಹುಡುಕಿ, ಬೆಳಗ್ಗೆನೂ ಬಂದು ಎಲ್ಲ ಡಸ್ಟ್ಬಿನ್ ಎಲ್ಲ ತೆಗ್ಸಿ ಹುಡುಕಿ.
ಹಾಂ, ಅದೇ ಅದೇ ಅನ್ಕೊಂಡೆ, ನನಗೆ ಗೊತ್ತಾಯ್ತು. ನಂಬಾಗ ಆವತ್ತು ನನಗೆ, because.
ಇಲ್ಲ, ನಮ್ಮ ಹುಡುಗರು ಸ್ವಲ್ಪ ರಿಸ್ಕ್ ತಗೊಂಡ್ರು ಬೆಳಗ್ಗೆ ಬಂದು, ಮತ್ತೆ ನಾನು ಸುಮ್ಮನೆ ನಿಂತ್ಕೊಂಡಿಲ್ಲ.
ಹೌದಾ? Thank you, thank you so much. ನೀವು ಹೆಲ್ಪ್ ಮಾಡಿದ್ದಕ್ಕೆ ನಾನು.
ಬರ್ರಿ ಬರ್ರಿ.
ಕೊಡ್ರಿ, ಕೈಗೆ ಹಾಕ್ತೀರ ಈಗ?
ಇಲ್ಲ, ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ. ಏ ಬರ್ರಿ ಬರ್ರಿ.
ಹೌದು. ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಐತಿ, ನಿಮ್ಗೆ ಗೊತ್ತೈತಲ್ಲ. ಬರ್ರಿ ಇಲ್ಲ ಅವ್ರಿಗೆ ಹೇಳೋಣಂತ. ನಿಮ್ಮ ಹೆಸರು ಸಂತೋಷ್ ಅಲ್ಲ? ಸೊ ಸಂತೋಷ್ ಅವ್ರು ನಮ್ಗೆ ಆ್ಯಕ್ಚುಲಿ ಭಾಳ ಹೆಲ್ಪ್ ಮಾಡ್ಯಾರ. ಆ್ಯಕ್ಚುಲಿ ಏನಾಗಿತ್ತಂತಂದ್ರೆ, ಕಸದ ತೊಟ್ಟಿ ಸದ್ಯಕ್ಕೆ ತೆಗೆದು ಎಲ್ಲ ಕ್ಲೀನ್ ಮಾಡಿಸಿ, ಯೂಶ್ವಲಿ ಬಂಗಾರ ಒಮ್ಮೆ ಕಳಿತಂದು ಸಿಗೋದಿಲ್ಲ. But really I really thank Santosh and also Big Mishra, how genuinely they did their work, and I really appreciate them from bottom of my heart. Thank you so much.
Present ಮಾಡ್ರಿ.
<laughs> ನನ್ಗೂ ಉಂಗುರ ಕೊಡಕತ್ತಾರ,
ಬರ್ರಿ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ನೋಡಿ.
ಹ್ಯಾಂಡ್ ಓವರ್ ಮಾಡತ್ತಾರ. This is the proof. Thank you so much. And some small this thing from my side.
ನಮ್ಮ ಹುಡುಗರಿಗೆ ಕೂಡ ಅವ್ರು ಎಲ್ಲಾದ್ರು
ಇಲ್ಲ, ನೀವು ಕೊಡ್ರಿ, ಅವ್ರಿಗೆ ಕೊಡ್ರಿ, ನೀವು ಕೊಡ್ರಿ ಅಥವಾ ನೀವೇ ಇಟ್ಕೊರಿ. ಹೆಲ್ಪ್ ಮಾಡಿದ್ ನೀವು ನನಗೆ. So thank you so much one second. Thank you. ನಿಮ್ಮ ಹೆಸರು?
ಮಧು ಅಂತ ಹೇಳಿ.
ನೀವ ಮಧು ಅಲ್ಲ? ಆಮೇಲೆ ನಾಗರಾಜ್ ಅವ್ರಿಗೂ thanks ಅಂತ ಹೇಳ್ರಿ, ಯಾಕಂದ್ರೆ ಸಿ ಸಿ ಟಿ ವಿ ಚಾಲೂ ಮಾಡಿದ್ದವ್ರ. ಓಕೆ, ಈ ಕೈಗೆ ಹಾಕೊಳಕ್ ಅಲ್ಲಿ ಹೆದ್ರಿಕ್ ಬರತ್ತೆ ಈಗ. ಹಿಂಗೆ ಹಾಕೋತೆ ನಾನು. ಅವತ್ತೇನಾಯ್ತು, ಇಲ್ಲಿ ಹಾಕೊಂಡಿದ್ದೆ.
ಕವರಲ್ಲಿ ಹಾಕಿದ್ರು.
ಓಕೆ, ಸಿಗೋಣ ಹಂಗಾರೆ, ನಾವು ಬರ್ತೀವಿ.
ಓಕೆ.
ನಾವು ತುಮಕೂರ್ಗೆ ಹೋಗಿದ್ವಿ ಆ್ಯಕ್ಚುಲಿ, ಅಲ್ಲೊಂದು ಇವೆಂಟ್ ಇತ್ತು, ಮುಗಿಸಿ ಹೋಗ್ತಾ ಇದ್ವಿ. ಕೂಡಿ ರಾಜಸ್ಥಾನಿ ಥಾಲಿ ತಿನ್ನಕ್ಕೆ ಬಂದೇವೆ. So you guys are gonna enjoy it. ಚಲೋ, let's go. ಇರ್ತದೆ ಥಾಲಿ ಲಾಸ್ಟ್ ಟೈಮ್ ಎಂಜಾಯ್ ಮಾಡಿದ್ದೆ ನಾನು, ಸೊ ಈಗೂ ಕೂಡ ಎಂಜಾಯ್ ಮಾಡೋಣ ಅಂತ. ರೈಟ್, ಸೊ ಇದನ್ನ ಇದ್ರಾಗ ತುಪ್ಪ ಹಾಕ್ತಾರೆ ಕಾಣ್ತೈತಿ. ಹಾಂ, ಅದ ಇಲ್ಲೈತೆ ನೋಡ್ರಿ ಕಚೋರಿ. So let's have some yummy thali. ಇವರಿಬ್ಬರಿಗೂ ಇಲ್ರಿ, इनको इन दोनों को नहीं लेके आते? हाँ, आएगा। मुझे लगा अभी सिर्फ हमको दे रहे। ಸೊ ಇವರೆಲ್ಲ ನಮ್ಮ ಹುಡುಗರು ರೀ, ಇವ್ರಿಗೆ ಹಂಡೆಗಟ್ಲೆ ತುಪ್ಪ ಸುರಿರಿ. ಹಾಂ, ಅವ್ರಿಗೆ ಚಮಚ ಜಾಲೋ ಅಷ್ಟು ಸಾಕ್ಲ.
A few moments later.
All right ಸ್ನೇಹಿತರೆ, ಸೊ ಎಲ್ಲರೂ ಮಕ್ಕೊಂಡಾರ ಆ್ಯಂಡ್ ಗಂಟೆ ಹನ್ನೊಂದಾಗೈತಿ. ಸೊ ನಾವು we are reaching, ನಾವು we have reached Belagavi. ಇನ್ನೂ ಒಂದು ಫೈವ್ ಮಿನಿಟ್ಸ್ ಅಷ್ಟು ಟ್ರಿಪ್ ಆತು ನೋಡ್ರಿ ಟೂ ಡೇಸ್ದಾಗ. Very nice. All right ಸ್ನೇಹಿತರೆ, so finally we are back to Belagavi. And ಎಲ್ಲ ಕಿತ್ತಾಡ್ಬಿಟ್ಟಾರ ನೋಡ್ರಿ, ಲಾನ್ ಕಿತ್ತಾಡ್ಯಾರ, ಎಲ್ಲ ಕಿತ್ತಾಡ್ಯಾರ. Because pavers ತೆಗ್ಸೇವಿ ಇವನ್ನ, ಇಲ್ಲಿ ಟೈಲ್ಸ್ ಹಾಕ್ಸೋರ್ದೇವಿ. ಆ್ಯಂಡ್ ಈ ಪೇವರ್ಸ್ ಏನದಾವಲ್ಲ, they will be going here, ಹೊರಗೆ ಹಾಕ್ಸೋರ್ದೇವಿ. ಸ್ವಲ್ಪ ಅದ ಚೇಂಜ್ ಇರಲಿ ಅಂತ. ಭಾಳ ದಿನ ಆಗಿತ್ತು ಸೇಮ್ ಸೇಮ್, ಹತ್ತು ವರ್ಷ ಮೇಲೆ ಆತು ಹಾಕಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ದೀಪಾವಳಿ ಹಬ್ಬ ಸಮೀಪ ಬಂತ್ರಿ. ಸೊ ಹಂಗಾಗಿ ಮನ್ಯಾಗ ಏನು ಬಣ್ಣ ಪಳ್ಳಾರ ಇರಲಿಲ್ಲ. ಸೊ ನಮ್ಮ ಮಮ್ಮಿ ಚಕ್ಲಿ ಮಾಡ್ಕೊಂತ ಕೂತಿದ್ರು. ಸೊ ಚಕ್ಲಿ ಅನ್ನೋಂತಲೇ ನಾ ತಿನ್ಬಾರ್ದ್ರಿ, ಯಾಕಂದ್ರೆ ನಾ ತಿಂದ್ರೇನೋ ಕೂಸಿಗೆ ತ್ರಾಸ ಆಗ್ತದ ಅಂತ ಹೇಳಿ ಅಂತಾರೆ ನಮ್ಮ ಅಜ್ಜಿಗಳು. ಸೊ ಹಂಗಾಗಿ ತಡ್ಕೊಳಕ್ಕಾಗ್ಲಿಲ್ಲ, ಒಂದೇ ಒಂದು ಚಕ್ಲಿ ತಿಂದೆ. ಒಂದ್ ಗ್ಲಾಸ್ ಆಲ್ವಿ ಕುಡ್ದರಿ, ಕರ್ಚಿಕಾಯಿ ಕೂಡ ಮಾಡ್ಯಾರಿ. ನಿಮ್ಮ ಮನ್ಯಾಗ ದೀಪಾವಳಿಗೆ ಅಂತ ಹೇಳಿ ನೀವೇನೇನ್ ಮಾಡಿರಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಒಂದ್ ಕರ್ಚಿಕಾಯಿ ತಿನ್ಕೊಡ್ದೆ ನನ್ನ ಮಗಳು ಎದ್ಬಿಟ್ಲು. ನೆಲಕ್ಕೆ ಹಾಕಿರ್ ಭಾಳ ಅಳ್ತಾಳ್ರಿ ಈಕಿ, ಕೈ ರೂಢ ಆಗ್ಬಿಟ್ಟದ. ಆ್ಯಂಡ್ ಸ್ವಲ್ಪ ಎಲೆಕ್ಟ್ರಿಷಿಯನ್ ವರ್ಕ್ ಇತ್ರಿ, ಅಭಿ ಕರ್ಕೊಂಬಂದೇನೋ ಮಾಡ್ಸಾತಿದ್ದ. ಆಮೇಲೆ ಹೊಲಕ್ಕೆ ಹೋದರಿ, ಹೊಲಕ್ಕೆ ಹೋಗಿ ವಾಪಸ್ ಬಂದ. ದಿನ ಕಳ್ದಿದ್ದ ಗೊತ್ತಾಗೋಲ್ತ್ರಿ, ಮಧ್ಯಾಹ್ನ ಆಗೇ ಬಿಡ್ತೆ. ನನ್ನ ಮಗಳು ಮತ್ ಮಕ್ಕೊಂಡಾಳ.
ಯಾಕ ಬ್ಯಾಡ್ಲಾ ಬ್ಯಾ, ಪ್ಲೀಸ್ ದಯವಿಟ್ಟು.
ನನ್ನ ಮಗಳ ನೆಬಿಸಿ ಅಭಿ ಕಿತ್ತಾಪತಿ ಮಾಡಿ ನಮ್ಮ ಮಮ್ಮಿನ ದವಾಖಾನೆ ಕರ್ಕೊಂಡು ಹೊಂಟಾರಿ. ಸೊ ವಾಪಸ್ ಬಂದ್ರಿ ನಮ್ಮ ಮಮ್ಮಿ. ಸೊ ಅಕ್ಕಿ ಅಂತ್ರಿ ಫುಲ್ ಖುಷಿಯಾಗ್ಬಿಟ್ಲ, ಎರೆದ್ರು. ಆಮೇಲೆ ಸ್ವಲ್ಪ ಮಲ್ಕೊಳಕತ್ತಾಳ. ಜೋಳ್ಗ್ಯಾಗ ಅಂತ್ರಿ ಒಲ್ ಅಂದ್ಲ. ಸೊ ತೊಡಿ ಮೇಲೆ ಮಲ್ಗಸಾತ್ತಾರಿ. ಇಲ್ಲ ಅಕ್ಕಿಗೆ ನೆದಿರ್ ತೆಗಿದ್ರಾತಂತ ಹೇಳಿ ಅದನ್ನ ಬೆಂಕಿ ಕಾಸಾತೇವೆ. ಸಾಕು ಸಾಕಾಗಿ ಹೋತ್ ನೋಡ್ರಿ ಇವತ್ತು ಮಲ್ಗಿಸ್ಕೋಗ್ಬಾರ್ದು.
ಆಲ್ ರೈಟ್ ಸ್ನೇಹಿತರೆ, ಹಿಂಗೆ ನೀವು ಮಿನಿ ವ್ಲಾಗ್ಸ್ ಆ್ಯಡ್ ಮಾಡಂತಂದ್ರೆ ನನ್ನ ಎಂಡಿಗೆ ಡೈಲಿ ಆ್ಯಡ್ ಮಾಡ್ತೀನಿ ಅಂತ ಹೇಳ್ತಾ ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಛಾಯಾ ಆಮೇಲೆ ಗೌರಮ್ಮ ಆ್ಯಂಡ್ ಪ್ರವೀಣ್ ಅವರೆಲ್ಲ ಆಲ್ the best brother ಅಂತ ಇದ್ದಾರೆ. Thank you so much. All right ಸ್ನೇಹಿತರೆ, ನೀವು ಇಂಜಿನಿಯರಿಂಗ್ ಮಾಡ್ತಾಯಿದ್ರಿ ಅಂತಂದ್ರೆ ನೀವು ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜಿಯಲ್ಲಿ ನೀವು ಇಂಟರ್ನ್ಶಿಪ್ ಅಪ್ಲೈ ಮಾಡ್ಬೋದು. So we are official partners with V T U. So V T U portal through ನೀವು ಮಾಡ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಯಾರೇ ಇಂಜಿನಿಯರಿಂಗ್ ಮಾಡ್ತಾರೆ ಅವ್ರು ಶೇರ್ ಮಾಡಿರಿ, ಅವ್ರಿಗೆ ಹೆಲ್ಪ್ ಆಗಬಹುದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳಿರಿ. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮದ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್.